ಉದ್ಯಮಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡ್ತೀರಾ ಪೂಜೆ ಅಂತ. ಬಟ್ ಸಾಕಷ್ಟು ಜನ ಪ್ರೊಡ್ಯೂಸ್ ಅಂದ್ರೆ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದುಂಟು, ಬೇಕಾಗಿರೋದು cinema ಹೊರತು ಈ ಹೋಮ ಹವನ ಅಲ್ಲ. ಹಿಂದೆ ವೀರಪ್ಪನವರು ಕಿಡ್ನಾಪ್ ಮಾಡಿದಂಥ ಸಂದರ್ಭದಲ್ಲಿ ಪೂಜೆ ಮಾಡೋದಕ್ಕೆ ಒಂದು ಅರ್ಥ ಇತ್ತು. ದರ್ಶನ್ ಅವರು ಈ ತರದ ಕೊಲೆ ಕೇಸ್ನಲ್ಲಿ ಜೈಲ್ಗೆ ಹೋಗಿರೋದಕ್ಕೆ ಈ ತರದ ಪೂಜೆ ಮಾಡೋ ಅಗತ್ಯ ಇರಲಿಲ್ಲ ಅಂತ. ಈ ಒಂದು ಕಲಾವಿದ ಅಂದ್ರೆ ಇಡೀ ಚಿತ್ರೋದ್ಯಮ ಒಂದು ಕುಟುಂಬಕ್ಕೆ ಏನಾದ್ರೂ ಆದ್ರೆ ಎಲ್ಲರೂ ಕೂಡ ಸಾಥ್ ಕೊಡ್ಬೇಕು ಅಂತ ಹೇಳೋರು ಅವರೇ. ಇಡೀ ಉದ್ಯಮ ಒಂದು ಕುಟುಂಬ ಅಂತಾರೆ. ಆ ಕುಟುಂಬದ ಸದಸ್ಯರಲ್ಲಿ ಯಾರಿಗೋ ಒಬ್ರಿಗೆ ಪ್ರಾಬ್ಲಮ್ ಆಗಿದೆ ಅಂದ್ರೆ ಅವ್ರ ಪರವಾಗಿ ನಿಂತು ಏನೋ ಮಾಡ್ತೀವಿ ಅಂತ ಹೊರಡಾಗ ಈ ತರದ ಅಡ್ಡಗಾಲ ಹಾಕ್ತಾರೆ ಅಥವಾ ಕೊಂಕು ಮಾತಾಡ್ತಾರೆ. ಏನು ಹೇಳ್ತೀರಾ ಅಂತವ್ರ ಬಗ್ಗೆ ಅನ್ನುವಂಥದ್ದು?
ಅವ್ರವ್ರ ಅಭಿಪ್ರಾಯಮ್ಮ, ಅದು ತಪ್ಪೇನಿಲ್ಲ, ಅವ್ರು ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ. ಈಗ ಏನಾಗುತ್ತಮ್ಮ, ನಾನು ಅದು ಮೊನ್ನೆ ಹೇಳಿದೆ, ನಾನು ದರ್ಶನ್ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲ ಅಂತಿಲ್ಲ. ನಾನು ಒಬ್ಬ ನಮ್ಮ kannada ಚಿತ್ರರಂಗದ ಒಬ್ಬ ನಟನಾಗಿ, ಒಬ್ಬ ಚೆನ್ನಾಗಿ ಪರಿಚಯ ಇರುವಂಥ ಒಬ್ಬ ವ್ಯಕ್ತಿಯಾಗಿ ನನಗೆಲ್ಲ, ಹಾಗಾಗಿ ನಾನು ಮೊನ್ನೆ ಹೇಳ್ದಾಗೆ ಹಾಗಂತ ನಾನು ಈ ಜಾಗನ ಬಳಸ್ಕೊಂಡು ದರ್ಶನ್ಗೋಸ್ಕರನೇ ಈ ಪೂಜೆ ಮಾಡ್ತಾಯಿದ್ದೀನಿ, ಪುಣ್ಯ ಏನೋ ಹೇಳ್ತಾರಲ್ಲ ಅದನ್ನು, ಅದು ಅವ್ರ ಅನಿಸಿಕೆ, ನನ್ನ ಅನಿಸಿಕೆ ನಾನು ಇಷ್ಟೊತ್ತಿನ ತಮ್ಮಲ್ಲಿ ಹಂಚ್ಕೊಂಡಿದ್ದೀನಿ. ಅವ್ರವ್ರ ಭಾವನೆ ಏನೇನಿದೆ ಅಂತ ನಾವು ಯಾಕೆ ಅದ್ರ ಬಗ್ಗೆ 100 ಜನ 100 ಮಾತಾಡ್ತಾರೆ, ಅದ್ರಿಗೆಲ್ಲ ನಾನು ಮಾತಾಡೋಕ್ಕೂ ಹೋಗೋದಿಲ್ಲ. ಏನಾಗುತ್ತೆ, ಚಿತ್ರರಂಗದಲ್ಲಿ ಕಾರ್ಮಿಕರಿಗೆ ದುಡ್ಡು ಕೊಡ್ಬೋದಾಗಿತ್ತು, ಈ ಥರ ಪೂಜೆ ಮಾಡಬೋದು ಅನ್ನೋದು ದುಡ್ಡು ಕೊಡೋದಕ್ಕೆ ಮಾಡ್ತಾ ಇರೋದು ಇದು. ಮಾತಾಡೋರು ಯಾರು ಒಬ್ಬೊಂದು ದಿನ ಬಂದು ಆ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡಿಲ್ಲ. ಮಾತಾಡಿದವರು, ಹೇಳಿಕೆ ಕೊಟ್ಟವರು ಸುಮಾರು ಜನ ಯಾರು ಬಂದು ಒಂದಿನ ಬಂದು ಅವ್ರನ್ನ ಯಾರು ಆಯ್ತಪ್ಪ ಕೋವಿಡ್ ಟೈಮಲ್ಲಿ ಯಾರು ಬಂದು ನಿಂತ್ಕೊಂಡು ಮಾಡಿದ್ರು, ಇಲ್ಲಿ ಯಾರು ಮಾಡಿದ್ರು? ಅಂಬರೀಷ್ ಅವರು ಇಲ್ಲ ಅಂತ ನಾವೇನು ಅಂಬರೀಷ್ ಅವರು ಪಾಲ್ಸ್ಕೊಂಬಂದಿದ್ದು ನಾವು ಪಾಲ್ಸ್ಕೊಬರ್ಬೇಕು. ಅಂಬರೀಷ್ ಅವರ ಈ ಸಂದರ್ಭದಲ್ಲಿ ಏನು ಮಾಡ್ತಾಯಿದ್ರು, ಅದರಲ್ಲಿ ಅಟ್ಲೀಸ್ಟ್ ನಾವು ಒಂದು ಪ್ರಯತ್ನ ಪಟ್ಟು ಏನು ಮಾಡಬೇಕು ಅಂತೇಳಿ ಮೇಡಮ್ ಅವ್ರನ್ನ ನಾವು ಮುಂದೆ ಕರೆಸಿ ಅವರು ಒಂದು ಸ್ಥಾನಮಾನ ಪಡೆದಿದ್ರಿಂದ ಸುಮಾರು ಜನ ರಾಜ್ಯದ ಮಂತ್ರಿಗಳಲ್ಲಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿ ಮೆಡಿಕಲ್ ಕಿಟ್ ಆಗ್ಬೋದು, ಫುಡ್ ಕಿಟ್ ಆಗ್ಬೋದು, ವ್ಯಾಕ್ಸಿನೇಷನ್ ಆಗ್ಬೋದು, ಸುಮಾರು ಇಲ್ಲಿ ನಿಂತ್ಕೊಂಡು ಎಷ್ಟು ಮಾಡಿದ್ದು ನಿಮಗೆ ಗೊತ್ತಿದೆ. ಸೊ ಯಾವತ್ತೂ ನಾವೇನು ಬಿಟ್ಟಿಲ್ಲ ಅದನ್ನು. ಮಾತಾಡೋರು ಮಾತಾಡ್ತಾರೆ ಅನ್ನೋರಿಗೆಲ್ಲರಿಗೂ ಉತ್ತರ ಕೊಡೋಕೆ ನಾನು ರೆಡಿ ಇಲ್ಲಮ್ಮ. ಅವ್ರವ್ರ ಅಭಿಪ್ರಾಯ ಒಳ್ಳೇದು ಬಯಸಿದ್ರು ಸರಿ, ಕೆಟ್ಟದ್ದು ಬಯಸಿದ್ರು ಸರಿ, ಇಲ್ಲ ನಾವು ಮಾಡ್ತಾರೆ ಸರಿ ಇಲ್ಲ ಅಂತ ಅವ್ರ ಭಾವನೆ ಇದ್ರು ಅವರನ್ನು ಅಟ್ಲೀಸ್ಟ್ ಮುಂದೆ ಬಂದು ನಿಂತ್ಕೊಂಡು ಮಾಡಲಿ. ಹಾಗಾದ್ರೂ ಈಗ ನನ್ನ ಅಭಿಪ್ರಾಯ ಅದೇ. ಈಗ ಅವ್ರ ಅಭಿಪ್ರಾಯನೂ ಬೇರೆ ಒಂದು ಅಂಗ ಅಂದರೆ ಮೀನ್ಸ್ ಟು ಸೇ ಒಂದು ಡಿಪಾರ್ಟ್ಮೆಂಟ್ಗೆ ಊಟ ತಿಂಡಿ ಕೊಡೋದು, ಅವ್ರಿಗೆ ಕಾರ್ಮಿಕರು ನೋಡ್ಕೋಬೋದಲ್ಲ ಅಂತ ಹೇಳ್ತಾರೆ, ಬಂದು ಮಾಡಲಿ ಅವರು, ಸಂತೋಷನೇ. ನಾವು ಅದ್ರ ಬಗ್ಗೆ ಏನೂ ಇಲ್ಲ, ನಮ್ಮ ಕಡೆಯಿಂದ ಏನಾದರೂ ಬೇಕು ಅಂದರೂ ನಾವು ಅದ್ರ ಜೊತೆ ಜೊತೆ ಸೇರ್ಕೊಂಡು ಮಾಡ್ತೀವಿ. ಅದ್ರ ಬಗ್ಗೆ ನಾವು ಯಾವುದೇ ಥರದ ನಮಗೆ ಇನ್ನೊಬ್ರು ಏನೋ ಮಾತಾಡಿದ್ರು ಅವ್ರು ಇಷ್ಟ, ಅದು ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಸರ್, ಒಂದಷ್ಟು
ಆಗ ನಾವು ಚೇಂಬರಲ್ಲಿ ನೂರಾರು ಮೀಟಿಂಗ್ ಮಾಡಿದ್ದೀವಿ.
ಸಮಸ್ಯೆಗಳು ಬಂದಾಗ ಯಾವುದೋ ಒಂದು ಸಮಸ್ಯೆ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ, ಈ ಸಮಸ್ಯೆ ಈ ಥರ ಹೀಗೆ ಇದು ಇದು ಅಂತ. ಬಟ್ ತಕ್ಕ ಮಟ್ಟಿಗೆ ಎಷ್ಟೋ ಒಂದು ಕಡೆ ನ್ಯಾಯ ಸಿಕ್ಕಿದೆ. ಆಮೇಲೆ ಎಲ್ಲೋ ಒಂದು ಕಡೆ ನಮಗೆ ನಾವು ಅಂದ್ಕೊಂಡಂಥ ಸಾಧನೆ ಮಾಡೋಕ್ಕಾಗ್ದಿರೋದು ಎಷ್ಟೋ ಇದ್ದಾವೆ. ಸಾಧನೆ ಮಾಡೋಕ್ಕಾಗ್ದಿದ್ದಾಗ ನಾವು ಸರ್ಕಾರದ ಮೊರೆಗೆ ಹೋಗಿದ್ದೀವಿ. ಸರ್ಕಾರದವರು ಅಷ್ಟೇ ಪಾಪ ಅವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಿಕೊಟ್ಟಿದ್ದಾರೆ ನಮಗೆ. ಇವೆಲ್ಲ ಈ ಥರ ಭವನ ಆಗ್ಬೋದು, ಇವೆಲ್ಲ ಮಾಡೋದಕ್ಕೆ ಸರ್ಕಾರ ನಾವು ನಿಜವಾಗ್ಲೂ ಹೇಳ್ತೀನಿ ಪುಣ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇರೆ ರಾಜ್ಯಗಳನ್ನ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯ ಸರ್ಕಾರ ಚಿತ್ರರಂಗಕ್ಕೆ ಮಾಡಿದಷ್ಟು ಬೇರೆ ರಾಜ್ಯದಲ್ಲಿ ಯಾರೂ ಏನು ಮಾಡಿಲ್ಲ ಅನ್ನೋದನ್ನು ನಾನು ಎಲ್ಲಿ ಬೇಕಾದ್ರೂ ಹೇಳ್ತೀನಿ ನಾನು. ಸೊ ಸರ್ಕಾರ ತಕ್ಕ ಮಟ್ಟಿಗೆ ನಾವು ಕೇಳಿದಾಗ ಎಷ್ಟೆಷ್ಟು ಏನೇನು ಸ್ಪಂದಿಸ್ಬೇಕು ಸ್ಪಂದಿಸಿದ್ದಾರೆ. ಕೆಲವು ವಿಷಯಗಳನ್ನು ಸ್ಪಂದಿಸೋಕ್ಕಾಗದಿರೋದು, ನಮಗೆ ಕೊರತೆ ಇರೋದನ್ನು, ಕುಂದು ಕೊರತೆಗಳನ್ನ ತುಂಬಿಸ್ಕೊಳ್ಳೋದಕ್ಕೆ ಯಾರ ಹತ್ರ ಹೋಗ್ಬೇಕು ನಾವು? ದೇವ್ರ ಮೊರೆನೇ ಹೋಗ್ಬೇಕು.